ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಂದ ಟಿಪ್ಪರ್ ಲಾರಿಗಳ ಪರ್ಮಿಟ್ ತಪಾಸಣೆ. ತಪಾಸಣೆ ವೇಳೆ ಪರ್ಮಿಟ್ ಇಲ್ಲದ ವಾಹನಗಳನ್ನು ರಸ್ತೆಯಲ್ಲಿಯೇ ಬಿಟ್ಟು ಪರಾರಿಯಾದ ಚಾಲಕ. ಚಿಕ್ಕಬಳ್ಳಾಪುರ ಜಿಲ್ಲೆ ತಮ್ಮನಾಯಕನಹಳ್ಳಿ ಗೇಟ್ ಬಳಿ ಘಟನೆ. ಅಧಿಕಾರಿಗಳನ್ನು ನೋಡುತ್ತಿದ್ದಂತೆ ಸ್ಥಳದಿಂದ ಕಾಲ್ಕಿತ್ತಿರುವ ಚಾಲಕ. ಯಾವುದೇ ಕಾರಣಕ್ಕೂ ಈ ರೀತಿ ರಸ್ತೆಯಲ್ಲಿ ವಾಹನಗಳನ್ನು ಬಿಟ್ಟು ಹೋಗಬೇಡಿ. ಪರ್ಮಿಟ್ ಇಲ್ಲದೇ ಇದ್ದಲ್ಲಿ ಗಾಡಿ ಬಿಟ್ಟು ಹೋಗಬೇಡಿ, ಪರ್ಮಿಟ್ ತೆಗೆದುಕೊಳ್ಳಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕಿ ಪದ್ಮಜ ಹೇಳಿಕೆ. ಈ ರೀತಿ ರಸ್ತೆಯಲ್ಲಿ ವಾಹನಗಳನ್ನು ಬಿಟ್ಟು ಹೋದರೆ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ. ಎಲ್ಲೆಂದರಲ್ಲಿ ವಾಹನಗಳನ್ನು ಬಿಟ್ಟು ಹೋದಲ್ಲಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು. ಪರ್ಮಿಟ್ ಇದ್ದರೂ ಕೆಲವು ಚಾಲಕರು ರಸ್ತೆಯಲ್ಲಿ ವಾಹನ ಬಿಟ್ಟು ಓಡಿ ಹೋಗಿದ್ದಾರೆ. ಈ ರೀತಿ ಮಾಡುವುದರಿಂದ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇದೆ. ದಯವಿಟ್ಟು ಯಾರೂ ಈ ರೀತಿ ರಸ್ತೆ ಪಕ್ಕದಲ್ಲಿ ಅಥವಾ ರಸ್ತೆ ಮಧ್ಯಭಾಗದಲ್ಲಿ ವಾಹನಗಳನ್ನು ಬಿಟ್ಟು ಹೋಗಬೇಡಿ. ಟಿಪ್ಪರ್ ಲಾರಿ ಮಾಲೀಕರು ಕಾನೂನು ಪಾಲನೆ ಮಾಡಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕಿ ಪದ್ಮಜ ಎಚ್ಚರಿಕೆ ನೀಡಿದರು.
ಈಗ ನಾವು ಪರ್ಮಿಟ್ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ಯಾವಾಗಲೂ ಚೆಕ್ ಮಾಡ್ತಾ ಇರ್ತೀವಿ. ನಮ್ಮ ಜಿಯಾಲಜಿಸ್ಟ್ಗಳಿದ್ದಾರೆ ನಾಲ್ಕು ಜನ, ಅವರೆಲ್ಲ ಚೆಕ್ ಮಾಡ್ತಿರ್ತಾರೆ, ನಾನು ಚೆಕ್ ಮಾಡ್ತಿರ್ತೀನಿ. ಹೈವೇಲಾಗಲಿ ಅಥವಾ ಕ್ರಷರ್ ಹತ್ರ ಬರೋಂಥ ಲಾರಿಗಳೆಲ್ಲ ವಿತೌಟ್ ಏನು ಪರ್ಮಿಟ್ ಇರೋಲ್ವೋ ಅವ್ರಿಗೆಲ್ಲ ಪೆನಾಲ್ಟಿನೂ ಕಟ್ಟಿಸ್ತಾ ಇದ್ದೀವಿ. ಈ ಥರ ನಾ ನಾವು ಹೋದಾಗ್ಲೂ ಹಂಗೆ ಮಾಡಿದ್ದಾರೆ. ಹಂಗಾಗಿ ನಾವು ಗಾಡಿನೂ ಬಿಟ್ಟಿಲ್ಲ. ಯಾರಿದ್ರು ಸ್ಟಾಫ್ನ ನಿಲ್ಸಿ ಬಂದು ಅವ್ರು ಬರೋವರೆಗೂ ಇದ್ದು ಆಮೇಲೆ ಪೆನಾಲ್ಟಿ ಕಟ್ಸು ಬಿಟ್ಟಿದ್ದೀನಿ. ಈ ಥರ ಎಲ್ಲ ಸುಮ್ಮನೆ ಓಡೋಗ್ಬಾರ್ದು. ಪ ಪರ್ಮಿಟ್ ಇಲ್ಲ ಅಂದರೆ ಅಟ್ಲೀಸ್ಟು ಗಾಡಿನಾದ್ರು ಸೈಡ್ಗೆ ಹಾಕಬೇಕು. ಪಬ್ಲಿಕ್ಸ್ಗಳಿಗೂ ತುಂಬ ತೊಂದರೆ ಆಗುತ್ತೆ. ಈಗ ಗಾಡಿ ಹೋಗ್ತಾ ಇರುತ್ತೆ, ಮಧ್ಯದ ರಸ್ತೆಯಲ್ಲಿ ಇವ್ರು ನಿಲ್ಲಿಸ್ಬಿಟ್ರೆ ಹಿಂದ್ಗಡೆಯಿಂದ ವೆಹಿಕಲ್ ಬರ್ತವೆ. ಈಗ ಮೊನ್ನೆ ಮೊನ್ನೆನೂ ಒಂದು ಆಕ್ಸಿಡೆಂಟ್ ಆಯಿತು. ಅದನ್ನೆಲ್ಲರೂ ಲಾರಿ ಡ್ರೈವರ್ಗಳು ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟು ಲಾರಿಗಳು ಸೈಡ್ಗಾರು ಹಾಕ್ಬಿಟ್ಟು ಅವರು ಇದು ಮಾಡಬೇಕಾಗತ್ತೆ. ಪರ್ಮಿಟ್ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದಾಗಾದ್ರೂ ಅಟ್ಲೀಸ್ಟ್ ಪರ್ಮಿಟಾದ್ರು ತೋರಿಸ್ಬೇಕು. ಕೆಲವೊಂದು ಗಾಡಿಗಳಲ್ಲಿ ಏನು ಮಾಡ್ತಾರೆ, ಪರ್ಮಿಟು ಇರುತ್ತೆ, ಏನಕ್ಕೆ ನಿಲ್ಲಿಸ್ಬಿಟ್ಟು ಎದ್ರುಕೊಂಡು ಓಡೋಗ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅವು ಅವ್ರದ್ದಲ್ಲದೆ ಇದ್ರು ಗಾಡಿ ಅವ್ರ ಓನರರು ಹೇಳ್ ಕಳಿಸ್ಬೇಕು ಆ ಡ್ರೈವರ್ಗಳಿಗೆಲ್ಲ. ಆ ಓನರ್ಗಳು ಹೇಳಲ್ಲ ಕರೆಕ್ಟಾಗಿ. ಲಾರಿ ಮಾಲೀಕರುಗಳಿಗೂ ಹೇಳ್ತಾ ಇದ್ದೀನಿ, ಲಾರಿ ಮಾಲೀಕರುಗಳು ಏನೇ ಇದ್ರು ಡ್ರೈವರ್ಗಳಿಗೆ ನೀವು ಮಾಹಿತಿ ಕೊಡಿ. ಪರ್ಮಿಟ್ ಇರೋದನ್ನ ನೀಟಾಗಿ ನಮ್ಮ ಸ್ಟಾಫ್ ಆಗಲಿ, ನಾನಾಗಲಿ, ನಮ್ಮ ಜಿಯಾಲಜಿಸ್ಟ್ ಆಗಲಿ, ಯಾರೇ ಚೆಕ್ ಮಾಡಿದ್ರು ಕರೆಕ್ಟಾಗಿ ತೋರಿಸ್ಲಿ. ಅವರು ತೋರಿಸ್ಬಿಟ್ಟು ಅವ್ರು ಮುಂದಕ್ಕೆ ಹೋಗ್ಬೇಕು. ಇಲ್ಲ ಪರ್ಮಿಟ್ ಇಲ್ಲ ಅಂದರೆ ಅಟ್ಲೀಸ್ಟ್ ಸೈಡ್ಗಾರು ಹಾಕಕ್ಕೆ ಹೇಳಿ. ಇದರಿಂದ ನಾವು ಚೆಕ್ ಮಾಡ್ತಿರ್ತೀವಿ ಹೈವೇಗಳಲ್ಲಿ, ಬೇರೆ ಪಬ್ಲಿಕ್ ಅವ್ರಿಗೂ ತೊಂದರೆ ಆಗುತ್ತೆ, ಇನ್ನೊಬ್ರಿಗೂ ತೊಂದರೆ ಆಗುತ್ತೆ. ಹಂಗೆ ಮಾಡ್ದಂಗೆ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಯಾವ ಓನರ್ ಇರ್ತಾರೋ ಲಾರಿ ಓನರ್ಗಳು ಅವ್ರುಗಳಿಗೆಲ್ಲ ಹೇಳ್ತಾ ಇದ್ದೀನಿ. ಇವತ್ತು ದಿನ ಹಿಂಗಾಗಿದೆ. ಅಲ್ಲಿ ನಮ್ಮ ಸ್ಟಾಫು ನಮ್ಮ ಜಿಯಾಲಜಿಸ್ಟ್ ಚೆಕ್ ಮಾಡ್ಬೇಕಾದ್ರೆ ಅವ್ರ ಪರ್ಮಿಟ್ ಇತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಆ ಲಾರಿ ನಿಲ್ಲಿಸ್ಬಿಟ್ಟು ಓಡೋಗಿದ್ದಾನೆ. ಹಂಗಾಗಿ ಒಂದು ಸ್ಟಾಫ್ ಕರೆದು ಅಲ್ಲೇ ನಿಲ್ಲಿಸ್ಬಿಟ್ಟು ಮುಂದಕ್ಕೆ ಹೋಗಿದ್ದಾರೆ ಅವರು. ಅದೇನಿದೆಯೋ ಅದ್ರ ಮೇಲೆ ಕ್ರಮ ವಹಿಸ್ತೀವಿ ನಾವು. ಅಕಸ್ಮಾತ್ ಅವನ ಹತ್ರ ಪರ್ಮಿಟ್ ಇಲ್ಲ ಅಂತಂದರೆ ಪೆನಾಲ್ಟಿ ಕಟ್ಟಲಿ, ಪೆನಾಲ್ಟಿನೂ ಕಟ್ಟೋಕ್ಕಾಗಲಿಲ್ಲ ಅಂದರೆ ಅದೇನಿದೆ ಕಾನೂನು ರೀತಿ ಅವ್ರ ಮೇಲೆ ಕೇಸ್ ಮಾಡಿ ಕ್ರಮ ವಹಿಸ್ತೀವಿ.
Jangalahalli Ashwath, Power News one, Chikkaballapur.